ರೀ, ಅವಲಕ್ಕಿ ಹೆಂಗಾಗೈತಿ?
ತಡಿಯೋಟ, ಇನ್ನು ಬಾಯ ತುತ್ತಿಟ್ಟಿಲ್ಲ.
ತಿಂದ್ಬಿಟ್ಟು ಹೇಳ್ರಿ.
ಹ್ಞೂ ಹ್ಞೂ ಉದ್ದೇಶ ಆಗೈತಿ.
ನಾನ ಮಾಡೀನಿ.
ಏನು ಭಾಗ್ಯ ಒಲಿ ಹೊಕ್ಕಿ? ಸೊಸಿ ಬಂದ ಮ್ಯಾಲೆ ಒಟ್ಟ ಒಲಿನ ಹೊಕ್ಕಿದ್ದಿಲ್ಲ.
ನಿಮ್ಗೆ ಅವಲಕ್ಕಿ ಒಳಗ ಆಲೂಗಡ್ಡೆ ಕುದಿಸಿ ಹಾಕಿ ಮಾಡಿದ್ರೆ ಭಾಳ ಇಷ್ಟ ಅಲ್ಲ, ಅದಕ್ಕೆ ನಾನ ಮಾಡಿದೆ.
ಇಷ್ಟು ಯಾವಾಗ ಉಪಚಾರ ಮಾಡಕತ್ತಾಳ ಅಂದ್ರೆ ಏನೋ ಒಂದು ಐತಿ. ಹಾಂ, ಏನು ಸಮಾಚಾರ ಹೇಳ.
ಏನಿಲ್ಲ, ಅವಲಕ್ಕಿಗೆ ಒಂದಿಟ್ಟು ಮೊಸರು ಹಾಕ್ಲೇನ?
ದಿನ ಕೇಳಿದ್ರೆ ಹಾಕಂಗಿಲ್ಲ, ಇವತ್ತು ಮೊಸರು ಕೇಳಕತ್ತ. ಇಷ್ಟು ಯಾವಾಗ ಮಾಡಕತ್ತಾಳ ಅಂದ್ರೆ ಏನೋ ಒಂದು ಇರುತ್ತೆ, ಇಲ್ಲ ಅಂದ್ರೆ ಮಾಡೋಪಕ್ಕಿ ಏನೀಕಿ ಗಿಡ್ಡಿ ಗಿಡ್ರಿಗೆ ನೂರು ಬುದ್ಧಿ ಅಂತ. ಪಾರ್ಯ ಏನ್ಲ್ಯಾ ಅರ್ಬಟೆ ತಯಾರಾಗಿಲ್ಲ, ಎಲ್ಲಿ ಹೊಂಟ ಸವಾರಿ?
<laughs> ಕರೆ ಅಂದ್ರೆ ಚಂದ ಕಾಣಕತ್ತೀನ್ರಿ, ಸೀಟ್ ಚಂದಾಗೈತಿ.
ಹ್ಞೂ, ಅರ್ಬಟೆಗೆ.
ಸುಧಾನ್ ಮನೆಗೆ ಹೋಗಿ ಬರ್ಬೇಕಂತ. ಎಷ್ಟು ದಿನ ಆಗಿತ್ತು ನನ್ನ ಮಗಳ ಮಕ ನೋಡ್ಲಾರ್ದ, ಅದಕ್ಕೆ ಹೋಗಿ ಬರ್ತೀನಿ.
ಅಲ್ಲಲ್ಲೇ ಪಾರಿ, ಹೋದ ತಿಂಗಳನ ಹೋಗಿ ಬಂದು, ಇನ್ನೂ ಹೋಗಿ ಬಂದು ಒಂದು ತಿಂಗಳೂ ಆಗಿಲ್ಲ, ನಾಳೆಗೆ ಒಂದು ತಿಂಗಳು ಆಕತಿ ಕರೆಕ್ಟಾಗಿ. ಆಲೇ ಜೀವನ ನಿಲ್ಸಕತ್ತೆ ನಿಂದು.
ಇರಾಕ ಬೇಕು ಮಗಳು. ಅದಕ್ಕೆ ನಾಳೆ ಯಾವ ಮಾಸ ಐತಿ, ಅದಕ್ಕೆ ಕರ್ಕೊಂಬರಕಂತೇಳಿ ಹೊಂಟೀನಿ. ಏನು ಕಳಿಸ್ತಾಳೋ ಬಿಡ್ತಾಳೋ ಯಾರಿಗೂ ಗೊತ್ತ, ಆಕಿ ಬೀಗಾಡಿ ಬೀಗತಿ. ಅತ್ತಿಯವ್ರ, ನಮ್ಮವಾರು ಫೋನ್ ಹಚ್ಚಿದ್ರಿ, ಏಳ ಮಾಸಿ ಬಾ ಅಂತೇಳಿ, ಹೋಗಿ ಬರ್ಲಿಲ್ರಿ? ತಿಂಗಳಿಗೊಂದೊಂದು ಅಮಾಸಿ, ತಿಂಗಳಿಗೊಂದು ಹುಣ್ಣಿಮೆ, ತಿಂಗಳಿಗೊಂದು ಹಬ್ಬ ಹರಿದಿನ ಇರ್ತಾವ. ತಿಂಗಳ ತವ್ರ ಮನೆಗೆ ಹೋಗುದಾನ? ಬರೇ ತಿಂಗಳ ಗಂಟ್ಲೆ ತವ್ರ ಮನೆಗೆ ಹೋಗ್ಕೊಂತ್ರ ಇಲ್ಲಿ ದಗದ ಮಾಡೋರು ಯಾರು? ಅಲ್ರಿ ಅತ್ತಿಯವ್ರ, ಮತ್ತು ಏಳ ಅಮಾಸಿಗೆ ಅಂತೇಳಿ ಮತ್ತು ಆಂಟಿಯವ್ರನ್ನ ಕರ್ಕೊಂಡ್ ಬರಾಕತ್ತಿರಿಲ್ರಿ, ಹಂಗ ನಾನು ನಮ್ಮ ತವ್ರ ಮನೆಗೆ ಹೋಗ್ತೀನಿ. ನನ್ನ ಮಗಳು ಬರ್ತಾಳ ಅಂತೇಳಿ ತವ್ರ ಮನೆಗೆ ಹೋಗಿ ಜಾಡ ಹುಡ್ಕೊಂಡ್ ಕುಂತ ಬಿಡಾಕಿ. ನನ್ನ ಮಗಳು ಹೋಗಿಂದ ಬರಾಕಿ ಅಂದ್ರೆ ನನ್ನ ಮಗಳು ಅಂದ್ರೆ ಅಷ್ಟು ಕಡೆಗೆ ಅನಿಸ್ತೀನಿ. ನನ್ನ ಮಗಳಿಗೆ ಮಾಡಿ ಹಾಕಕ್ ಅಷ್ಟು ಬ್ಯಾಸರ ನಿನಗ? ಐದು ಅತ್ತಿ, ನಾ ಯಾವಾಗ ಅಂದಿನ್ರಿ ಬ್ಯಾಸ್ರಂತೆ? ಮಳ್ಳಿ ನೀ ಬಾಯಿ ಬಿಟ್ಟು ಅನ್ನಂಗಿಲ್ಲ. ಎಲ್ಲ ಒಳಗೆ ಇರ್ತಾವ ನೀನು.
ಹ್ಞೂ ಪಾರಿ, ಹೋಗಿ ಬರ್ಲಿ ಬಿಡು ಪಾಪ.
ಅವಲಕ್ಕಿ ಹಾಕೊಟ್ಟೇನಿ, ಸುಮ್ಮನೆ ಕುಂತ್ಕೊಂಡ್ ತಿನ್ರಿ. ಮ್ಯಾಗ ಒಂದಿಷ್ಟು ಸೇವ್ ಹಾಕ್ಲೇನ?
ಬ್ಯಾಡ. ನೀವು ಸೇವ್ ಅಂದ್ರೆ ಏನಂತ ತಿಳ್ಕೊಂಡ್ರಿ? ಅವು ಡಾನ್ ಇರ್ತಾವಲ್ಲ ಅವನಂತ ಅನ್ಕೊಂಡ್ರೇನು? ಅಯ್ಯೋ ಬ್ಯಾರೆ ರೀ, ಏನು ಕೇಳ್ತೀರಿ? ಅವ್ನ ಯಾರ ಮುಂದೆ ಹೇಳುವಂಗಿಲ್ಲ, ಹಾಗೆಲ್ಲ ಅದಾವ್ರಿ ನಮ್ಮ. ಹ್ಞೂ, ಏನು ಮಾಡೋದು, ಇಂಥ ಹೆಂಡ್ತಿನ ಕಟ್ಕೊಂಡು ಒಟ್ಟು ತುಟಕ್ ಪಿಟಕ್ ಅನ್ನುವಂಗಿಲ್ಲ ನೋಡ್ರಿ. ತುಟಕ್ ಪಿಟಕ್ ಅನ್ನಿ ನನ್ನ ದಸ್ ಪಾಲ ಹಾಕಳ ನಾನು ಹೆಂಡ್ತಿ. ಹ್ಞೂ, ಅಂಥ ಪರಿಸ್ಥಿತಿ ಐತ್ರಿ. ನಿಂಗಿದು ನಂದು <laughs> ಕೈಯ ಸಿಕ್ಬಿಟ್ಟತ್ರಿ. ಅದಕ್ಕೆ ನನ್ನ ಕರಡಿ ಆಡಿಸ್ದಂಗೆ ಆಟ ಆಡಿಸ್ತಾಳ್ರಿ. ಈಕಿ ತಾಳಕ್ಕೆ ತಕ್ಕಂತೆ ಕುಣಿಲಿಕ್ಕಂದ್ರನ ಅಂಗ್ಳಕ್ಕೆ ಹಾಕಿ ಹರಾದಾಕಳ್ರಿಪ್ಪ. ಏನು ಹೇಳುನು, ಯಾರ ಮುಂದೆ ಹೇಳುವಂಗಿಲ್ಲ, ಅವ್ವ ಬಾಯಿ ಬಿಡೋಂಗಿಲ್ಲ, ಅವ್ವ ಅಪ್ಪಂಡಿ ಅವ್ವ.
ನಡಿ ನಡಿ, ಇದ್ದಗದ ಮಾಡಿ ನಡಿ. ಹಾ, ಇಂಥ ದೊಡ್ಡ ಎಳಮಸ್ಯಾಗ ತವ್ರ ಮನೆಗೆ ಹೋಗ್ಕಳಂತೆ. ಇಲ್ಲಿ ಮನೆ ಮಾಡೋರು ಯಾರು? ಚರಗ ಚೆಲ್ಲೋದು ಅದು ಇದು ಬರ್ತೈತೆ, ಅದನ್ನ ಮಾಡೋರು ಯಾರು? ಒಬ್ಬಾಕಿಗೆ ನೀಗುತ್ತ ನನಗ. ಪಾಪ ಅದು ನನ್ನ ಮಗಳು ಗಂಡ ಮನೆ ಮಾಡಿ ಬ್ಯಾಸತ್ತ ಆಸತ್ ಬಂದಿರ್ತತಿ ತವ್ರ ಮನೆಗೆ, ಮತ್ತೆ ಅಕ್ಕಿ ಕೈಲೇ ಮಾಡಿಸ್ಲೇನು? ನೀ ಹೋದೆ ಅಂದ್ರ ಮತ್ತೆ ಇಲ್ಲಿ ಮಾಡೋರು ಯಾರು? ಬ್ಯಾಡ, ಮತ್ತೆ ಹೋಗಾಕಂತ ತಗೋ. ಒಳಗೆ ಹೋಗಿ ಆ ಬುತ್ತಿ ಗಂಟು ಇಟ್ಟಿನ್ಲ, ಕಟ್ಟಿಟ್ಟಿನ್ಲ, ಅದನ್ನ ತೊಗೊಂಬಾ. ಹ್ಞೂ ರೀ ಅತ್ತಿಯವ್ರ, ಮಗಳಿಗೊಂದು ನ್ಯಾಯ, ನನಗೊಂದು ನ್ಯಾಯ. ಎಲ್ಲ ಸರ್ವ ಒಂದು ಎಲ್ಲ ಅಡುಗೆ ಮಾಡಿಸ್ಕೊಂಡು ಕಟ್ಕೊಂಡು ಹೋಗ್ಕಳ. ನಾ ತವ್ರ ಮನೆಗೆ ಹೋಗ್ಬೇಕಾದ್ರ ಆ ಸೊಸೆಯ ಪದರ್ನ್ಯಾಗ ಒಂದೆರಡು ಚಪಾತಿನಾರ ಮಾಡ್ಕೊಂಡು ಹೋಗಂತಾನು. ಹ್ಞೂ ಹ್ಞೂ ಮಿಸ್ಗಂಗಿಲ್ಲ. ಮಗಳ ಮನೆಗೆ ಹೋಗ್ಬೇಕಾದ್ರೆ 2 ದಿವ್ಸದ ಪಲ್ಯ, ಚಪಾತಿ, ಮತ್ತೊಂದು ದಿವ್ಸ ರೊಟ್ಟಿ, ಶೇಂಗಾದ ಹಿಂಡಿ, ಜುಣುಕದ ವಡಿ ಇಟ್ಟೆಲ್ಲ ಮಾಡಿ ಕಟ್ಕೊಂಡು ಹೊಕ್ಕ. ಮತ್ತು ಹುಡುಗಿಲೆ ಉಂಡೆ ಮಾಡಿ ಪಂಡಿ ಮಾಡಿ ಕಟ್ಕೊಂಡು ಹೊಕ್ಕ. ನಾ ತವ್ರ ಮನೆಗೆ ಹೋಗ್ದಾಗ ಒಟ್ಟ ಮಿಸ್ಗಂಗಿಲ್ಲ. ಏನೋ ಒಬ್ಬಕ್ಕೆ ಗುಣು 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 ಮಾತಾಡಕತ್ತಿಯಲ್ಲ, ಏನ? ಏನೂ ಇಲ್ರಿ ಅತ್ತಿಯವ್ರ, ನನಗೆ ಗೊತ್ತೈತ್ ಹೋಗ ಮಳ್ಳಿ. ಅತ್ತಿ ಸೊಸಿ ನಾವೇನಾರ ಮಾತಾಡ್ಕೊಂತಿರ್ತೀವಿ, ನಿಮ್ದೇನ್ರಿ ನಡು ಅಲ್ಲಾಡ್ಸುದು? ಸುಮ್ ಕುಂದ್ರಾಕ್ ಬರಂಗಿಲ್ಲನ?
ಏ ಅಲ್ಲ ಮಾರೈತಿ, ಏನ ಪಾಪ ಆಕಿಗೂ ತವ್ರ ಮನೆಗೆ ಹೋಗೋ ಆಸೆ ಆಗಿರ್ತತಿ. ಅದಕ್ಕೆ ಅನ್ಯ ನೀನಾರ ಎಲ್ಲಿ ಪಾಪ ಆಕಿನ ತವ್ರ ಮನೆಗೆ ಭಾಳ ದಿನ ಕಳಿಸ್ತಿ, ಒಂದು ವಸ್ತಿ ಕಳಿಸ್ತಿ, ಮತ್ತು ಮುಂಜಾನೆ ಹೊತ್ತ ಬಾ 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 ಅಂತೇಳಿ ಬೆನ್ನು ಹತ್ತಿ ಪಾಪ ಹಂಗೆ ಬಂದೇ ಬಿಡ್ತಾವೆ. ಪಾಪ ಆಕಿಗೂ ತವ್ರ ಮನ್ಯಾಗ ಇರ್ಬೇಕು ಅನ್ನೋ ಆಸೆ ಇರಂಗಿಲ್ಲನ? ಮತ್ತು ಅವ್ರ ಅವ್ರಿಗೆ ಆಸೆ ಇರಂಗಿಲ್ಲನ, ನನ್ನ ಮಗಳು ಬರ್ಬೇಕು ಮನ್ಯಾಗ ಇರ್ಬೇಕು ಅಂತಿ?
ಅಯ್ಯ, ಇಲ್ಲಿ ಇನ್ನೂ ಆದ್ರ ಚಂದನ ಒಂದ್ ರೊಟ್ಟಿನಾರ ತಿಂತಾಳ. ಅಲ್ಲಿ ತವ್ರ ಮನ್ಯಾಗ ಅದು ಗತಿ ಇಲ್ಲ, ಅದಕ್ಕ ಅವ್ರ ಮನ್ಯಾಗ ಇಟ್ಕೊಳಂಗಿನೇ ಇಲ್ಲ. ಈಕಿ ಅದಕ್ಕ ಇರಂಗಿಲ್ಲ. ನಾಲ್ಕರ ತಕ್ಷಣ ಅದಕ್ಕ ಓಡಿ ಬರ್ತಾಳ ಈಕಿ. ನಿಮ್ಗೇನಾರ ಒಳಗಿನ ಹಕೀಕತ್ ಗೊತ್ತೈತನ? ಸುಮ್ ಕುಂದ್ರಿ, ನಿಮ್ಗೇನು ಗೊತ್ತಿಲ್ಲ.
ಇದೊಂದು ಹೇಳ್ಬಿಡ್ತಾಳೆ ನನಗೆ. ಹೊಸ್ದಾಗಿ ಲಗ್ನ ಆದಾಗ್ರಿ ಆ ಹೆಂಡ್ತಿರು ಅಯ್ಯೋ ಯಪ್ಪ ನೆಲ್ದ ಚೆಂಡಿಟ್ಟಾರ ಮ್ಯಾಕ ಎತ್ತಂಗಿಲ್ಲ. ಆ ಗಂಡನ ನೋಡೋಣ ಆ ನಮೂನಿ ಅಷ್ಟಂದ್ರೆ ಅಷ್ಟು ಭಯ ಭಕ್ತಿ ಇರ್ತತಿ. ಏನೋ ಒಂದು ಮಗುನ ಹಡದ್ರಂದ್ರೆ ಮುಗಿದು ಹೋತ್ ನೋಡ್ರಿ. ಆವಾಗ ನಾವು ಯಾರು ದಾದನ ಇಲ್ಲ ಅವರಿಗೆ. ಮೊದ್ಲೇಕ ಹೊಸ್ದಾಗ್ ಲಗ್ನ ಆದಾಗ ಕಾಲು ಮುಗಿತಿದ್ರಿ. ಈಗ ಅಯ್ಯೋ ದೇವ್ರೇ, ಅದು ಏನೋ ಭೀಮ್ ನಮಾಸಿ ಅಂತ ಮಾಡ್ತಾರಲ್ರಿ, ಆವಾಗಟ್ಟ ನೋಡ್ರಿ ನನ್ನ ಹೆಂಡ್ತಿ ಕಾಲು ಮುಗಿಯೋದು. ಏನು ಜಗತ್ನ್ಯಾಗ ನನಗೆ ಒಬ್ಬವಂಗ ಹಿಂಗತಿ ಐತೋ ಪರಿಸ್ಥಿತಿ, ಮತ್ತು ಯಾರಿಗಾರ ಐತೆ? ಮತ್ತು ನಿಮಗೆ ಯಾರಿಗಾರ ಹಿಂಗೆ ಇಂಥ ಪರಿಸ್ಥಿತಿ ಇತ್ತಂದ್ರೆ ನನಗೊಂದಿಟ್ಟು ಹೇಳ್ರಿ. ಮತ್ತು ನಾನೊಬ್ಬವನ ದುಃಖ ಪಡಾಕತ್ತೀನಿ, ಮತ್ತು ನನಗೂ ಒಂದಿಟ್ಟು ಖುಷಿ ಆಗುತ್ತಾ ನಮ್ಮ ಸಂಘದೊಳಗೆ ನೀವು ಅದಿರಿ ಅಂತೇಳಿ. ಏನಂತೀರಿ?
ಏನ್ರಿ ಏನೇನ ಗುಣ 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 ಸಾಕತ್ತಿದ್ರಿ? ಹೋಲ್ ಬಿಡು, ರೊಕ್ಕ ಕೊಡ್ರಿ ಒಂದ್ ದಿವಸ.
ರೊಕ್ಕ ಎದಕ್ಕವು?
ಏ ಯಾಕಂದ್ರ ಮಗಳ ಮನೆಗೆ ಹೊಂಟೀನಿ.
ಹಾ, ಬರೀ ಕೈಲಿ ಹಂಗ ಹೋಗ್ಲೇನ? ತರ್ರಿ ರೊಕ್ಕನ.
ಪಾರಿ, ಒಂದು ವಾರದ ಹಿಂದೆ 3000 ರೂಪಾಯಿ ಕೊಟ್ಟಿದ್ನಲ್ಲ ಕೈಯಾಗ, ಅವು ಏನು ಮಾಡಿದಿ?
ಹೊಟ್ಟೆ ಹಸ್ತಿತ್ತು, ಗುಳು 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 ನೋಟಿನ ಸುಳೆನ ನುಂಗಿ ಬಿಟ್ಟೆ. ಏನ್ರಿ ಹಿಂಗ ತಿಕ್ಕಾತ್ರಿ? ಮನ್ಯಾಗ ಹೊಯ್ಯ ನಯ್ಯ ಸಂತಿ ಪ್ಯಾಟಿ ಎಲ್ಲ ಇರ್ತತಿ. ಹಾ, ರೊಕ್ಕ ಕೊಟ್ಟಿದ್ನಿ ಅಂತೇಳಿ 6 ತಿಂಗಳದ ಈಗ ಹೇಳಿದ್ರ ನಾ ಏನ್ ಮಾಡ್ಲಿ? ಮತ್ತೇನ ಮನಿ ಅಂದಿಂದ ಖರ್ಚು ಇರುದ?
ಮೊನ್ನೆನ ಕೊಟ್ಟಿನಲ್ಲಿ, ಭಾಳ ದಿನನಾರ ಆಗಿಲ್ಲ.
ಎಲ್ಲ ಖಾಲಿ ಆಗ್ಯಾವು. ಈಗ ರೊಕ್ಕ ಕೊಡ್ರಿ, ನೆಪ ಬಿಡ್ರಿ, ನನಗ ಬಸ್ಸಿಗೆ ಗೊತ್ತಾಗತ್ತ.
ರೊಕ್ಕ ಖಾಲಿಗ್ಯಾವ್ಲಿ ಪಾರಿ.
ಖಾಲಿ ಅದು ಅದ್ಯಾಂಗ ಅದೇನ್ ಗೊತ್ತಿಲ್ಲ, ರೊಕ್ಕ ಕೊಡ್ರಿ. ಎಲ್ಲಿ ಹೋಗಿರ್ತಾವ ಅಂತ ನನಗೆ ಗೊತ್ತೈತಾ? ಒಂದ್ ದಿವ್ಸ ಕುಡಿಯಾಕ ಖಾಲಿ ಮಾಡಿರ್ತೀರಿ, ಒಂದ್ ದಿವ್ಸ ಅಲಾಲಕ್ಕಿ ನಿಂಗಾಡಿ ನಿಂಗಿ ಗುಂಗಿ ಆ ಗುಂಗಿ ಹುಳಕ್ಕ ಕೊಟ್ಟು ಬಂದಿರ್ತೀರಿ. ಹಾ.
ಏ ಇಲ್ಲಪ್ಪ, ನಾನು ಹಿಂಗೆ ರೊಕ್ಕ ಪಕ್ಕ ಕೊಡೋದು ಸುಳ್ಳು ಮಾತು. ಹ್ಞೂ, ಕೊಡಂಗಿಲ್ಲ ನಾನು.
ನಿಂಗಿ ಹೆಸರು ಹೇಳ ಸಾಕು, ಕಮಲ್ ಅಳ್ಳಂಗ ಅಳುತ್ತ. ನಿಮ್ಮ ನಿಮ್ಮ ಮೊಮ್ಮಕ್ಳು ಕಾಣೋ ವಯಸ್ಸಾಗೈತಿ ಇನ್ನೂ ನೋಡ. ಸೊಸಿಗ್ ಗೊತ್ತಾತಂದ್ರ ಹಾ ಕೊಬ್ಬರಿ ಬೆಲ್ಲ ಬಾಯಾಗಿಡ್ತಾ. ಈಗೇನ ಬರೇ ಪಂಟ್ ಓದ್ತಾರ ಏನ್ ರೊಕ್ಕ ಕೊಡೋರ?
ಹ್ಞೂ, ಕೊಡ್ತೀನಿ ಕೊಡ್ತೀನಿ. ಹಾಂ, ಅಲ್ಲಲ್ಲೇ ಬಸ್ ಚಾರ್ಜ್ ಫ್ರೀ ಆಗೈತಿ, ಮತ್ತೆ ಅದಕ್ಕೆ ನೀನು ರೊಕ್ಕ? ಹಾಂ, ಏನೈತಿ ಖರ್ಚು ಬಸ್ ಚಾರ್ಜಿಗೆ ಅಷ್ಟ ಅಲ್ಲ.
ಆ ಮಗಳ ಮನೆಗೆ ಹೋಗ್ಬೇಕಾ ಹಂಗ ಕೈ ಬೀಸುವಂತ ಹೋಗ್ಲೇನ? ಏನು ತಗೊಳೋದು ಬ್ಯಾಡನ?
ಕೊಡ್ತೀನಿ ಕೊಡ್ತೀನಿ, ಅದಕ್ಕೆ 108 ಸರ್ವಿಸ್ ಸುತ್ತು ಬೇಡ.
ರುದ್ರಿ ತಂದೆನ ಎಷ್ಟೊತ್ತದ ಬುತ್ತಿ ಗಂಟು ತರಾಕ?
ಅತ್ತಿಯರ್ ತಗೋರಿ, ಈ ಚೀಲಾಗಿತ್ತೀನಿ ನೋಡು ಬುತ್ತಿಗಂಟು.
ಹ್ಮ್ ಸರಿ. ಹಂಗ ನೋಡಿಲೆ, ನಾ ಇಲ್ಲ ಅಂತೇಳಿ ಬರೇ ಕಾಗರ್ದನದ ಗತೆ ಗ್ಯಾತ್ಯಾರ ಮನಿ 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 ಅಡ್ಡಾಡಕ್ ಹೋಗ್ಬೇಡ.
ಇಲ್ಲ ಆಡ್ರಿ.
ಒಂದ್ ದಿವಸ ಮಡಿಕೆ ಕಾಳ್ನ್ಯಾಗ ಬುರ್ಬುರಿ ಆಗ್ಯಾವು, ಅವನ್ನ ಒಂದ್ ದಿವಸ ಬಿಸ್ಲಿಗೆ ಹಾಕ. ಹಾ, ಬಾಳ ಆಗ್ಯಾವ ನೋಡು ಬುರ್ಬುರಿ, ಬಿಸ್ಲಿಗೆ ಹಾಕಂದೆ. ಹಂಗ ನೋಡಿಲೆ ಬಾಯ್ ತಕೊಂಡ್ ಕುಂದ್ರಾಕ್ ಹೋಗ್ಬೇಡ. ಕಟ್ಟಿ ಮ್ಯಾಗ ಕುಂದ್ರು, ಹೊರಗ ಹರ್ವಾಕ ನೋಡ್ಕೊಂತ ಕುಂತಿರು. ಇಲ್ಲ ಅಂದ್ರೆ ಯಾವಕಿರೋ ಆಡು ಪಾಡು ಬಂದು ಒಟ್ಟು ನುಂಗಿ ನೀರ್ ಕುಡ್ದಾವು ಅವು. ಈ ಸತಿ ಬಾಳನಾರ ಸಿಕ್ಕಿಲ್ಲ ಹೊಲ್ದಾಗ ಮಡಿಕೆ ಕಾಳು.
ಹ್ಞೂ ರೀ ಅತ್ತಿಯವ್ರ.
ನಾ ಇಲ್ಲ ಅಂತೇಳಿ ಅದನ್ನ ಇದನ್ನ ಮಾಡಿ ಆ ಅಡಿಗೆ ಎಣ್ಣೆ ಒಟ್ಟು ಖಾಲಿ ಮಾಡಿ ಹೂವಿನ ಎಣ್ಣೆ ಖರ್ಚು ಮಾಡಕ್ ಹೋಗ್ಬೇಡ.
ಹ್ಞೂ ರೀ, ಆಯ್ತು ರೀ.
ಸಾರ್ ಮಾಡಿದ್ರ ಗಾವಂಗ ಬೇಳೆ ಹಾಕ್ಬೇಡ, ಮುಕ್ ಮುಕ್ಕ ಹಾಕು. ಇನ್ ಒಂದ್ ವರ್ಷದ ಮಟ್ಟ ಬರ್ಬೇಕು ಅವು ಬ್ಯಾಳಿ. ಬಾಳನಾರ ಇಲ್ಲ ಅವು, ಇನ್ನ ಕೊಂಡು ತಿನ್ನೋದನ ಅವನ್ನ? ಅದಕ್ಕ ತುಸ್ ತುಸ ಹಾಕ.
ಹ್ಞೂ ರೀ ಅತ್ತಿಯವ್ರ.
ಒಂದಿಟ್ಟು ಯಾಕ ಮಾಡ ಆದಂಗ ಆಗೈತಿ. ಆ ಚಪ್ಪಗೊಡ್ಲಿ ತಗೊಂಡು ಅವನಷ್ಟು ಕಟ್ಟಿಗೆ ಕೊಡೋದು ಆ ಒಳಗಿಟ್ಕೋ.
ಹ್ಞೂ ರೀ ಅತ್ತಿಯವ್ರ.
ಆದ್ರ ಸಂಜೆ ಮುಂದೆ ಬಂದ್ಬಿಡ್ತೀನಿ, ಇರ್ಲಿಕ್ಕಂದ್ರ ಭಾಳ ಜುಲುಮಿ ಮಾಡಿದ್ರ ಒಂದ್ ವಸ್ತಿ ಇರ್ತೀನಿ. ನೋಡ್ತೀನಿ, ನಿಮ್ಮ ಅಂಟಿ ಬಂದ್ರ ಕರ್ಕೊಂಡ್ ಬರ್ತೀನಿ. ಅವ್ರ ಅತ್ತೆ ಅದು ಪಿಕ್ನಾಸಿ ಐತಿ, ಕಳಿಸ್ತತೆ ಇಲ್ಲ ನೋಡ್ತೀನಂತ. ಹಾ.
ಫೋನ್ ಹಚ್ತೀನಂತ, ನಿಮ್ಮ ಆಂಟಿ ಬಂದ್ರ ಅಡಿಗೆ ಮಾಡಕಂತೆ, ಇಲ್ಲ ಅಂದ್ರೆ ಏನು ಅಡಿಗೆ ಮಾಡಕ್ ಹೋಗ್ಬೇಡ. ಹಾ, ಈಗ ಜಗ್ ಐತಿ ಸಾಕು, ಅಟ್ರ ಮ್ಯಾಗ ಮುಗಿಸ್ಬಿಡು.
ಅತ್ತಿ, ಅಡಿಗೆ ಅನ್ನಕ ಏಟೈತಿ? ಈ ಮಧ್ಯಾಹ್ನಕ್ಕೆ ಆಗುವಷ್ಟು ಅಷ್ಟೇ ಐತಿ. ಎಲ್ಲ ಮತ್ತೆ ಸಂಜೆ ಮುಂದೆ ಅಡಿಗೆ ಮಾಡಬೇಕ್ರಿ.
ಮತ್ತೆ ಯಾಕೆ ಅಡಿಗೆ ಮಾಡ್ತಿ? ಅವು ತಂಗುಡ್ ರೊಟ್ಟಿ ಅದಾವು. ಇನ್ನೊಂದಿಟ್ಟು ಸಾರು ಬೆಚ್ಚಗೆ ಮಾಡಿ ಅನ್ನ ಹಾಕೊಂಡು ತಿಂದು ಬಿಡ್ರಿ. ನನ್ನ ಮಗಗ ಒಂದೀಟು ಬಿಸಿ ಅನ್ನ ಮಾಡು. ಹಾ, ಗಾವಂಗ ಅಕ್ಕಿ ಹಾಕಕ್ ಹೋಗ್ಬೇಡ, ನೀ ಗಾವಂಗ ಅನ್ನ ತಿನ್ನಕ್ ಹೋಗ್ಬೇಡ. ಅನ್ನ ತಿಂದ್ರ ದಪ್ಪ ಆಕ್ಕರಂತ. ಹಾ, ಅದಕ್ಕೆ ಹೇಳಕತ್ತೀನಿ ನೋಡು.
ಅತ್ತಿಯರ, ಹಂಗಾರೆ ಹೊಟ್ಟಿಗೆ ಏನು ತಿನ್ರಿ ನಾನು?
ಏನಿಲ್ಲ, ಒಂದ್ ರೊಟ್ಟಿ ಸಾರು ಮುಗಿದು ಹೋತು. ಜಾಸ್ತಿ ಏನು ತಿನ್ನಬಾರ್ದು, ದಪ್ಪ ಅಕ್ಕರ.
ಪಾರಿ, ಮತ್ತು ನೀನಾರ ಯಾಕೆ ಊಟ ಅಂತಿಲ್ಲ? ಉಂಡು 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 ಇಷ್ಟು ದಪ್ಪ ಆಗಿ ಸೊಸಿಗಂಕ್ರು ಹೇಳ್ತಿ, ನಿಂದೇನೈತಿ? ನೀ ಯಾಕೆ ಊಟ ಮಾಡ್ತಿ? ನೀನು ಅನ್ನ ಪನ್ನ ತಿನ್ನಬೇಡ, ನೀನು ದಪ್ಪ ಅಕ್ಕಿ.
ರೀ, ಒಂದಿಷ್ಟು ಸುಮ್ಮ ಇರ್ತೀರನ?
ಹ್ಞೂ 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 ಹ್ಞೂ.
ಸಾಕು, ಬಾಯ್ ತಗದಂಗ ತಗದಂಗ ಐತಿ. ನಾನು ಹೋಗಿ ಒಳ ಬಂದಾವು, ಹೋಗಿ ಒಳಗ. ಸಂಜೆ ಮುಂದ ಹಾಲು ಹಿಂಡ್ಕೊಂಡ್ ಬರ್ತಾನಲ್ಲ, ಗಾವಂಗ ನಾ ಇಲ್ಲ ಅಂತೇಳಿ ಹಾಲು ತಕ್ಕೊಳಕ್ ಹೋಗ್ಬೇಡ. ಉದ್ದನ್ ಜಾಂಬು ಐತ್ಲಾ, ಅದ್ರಾಗ ಹಾಲು ಒಂದ್ ದಿವಸ ತಕ್ಕೋ, ತಕೊಂಡ್ ಅವ್ನ ಕಾಯಿಸಿ ಒಂದ್ ದಿವಸ ಹೆಪ್ಪಾಕು, ಒಂದ್ ದಿವ್ಸ ನನ್ನ ಮಗ ಕುಡಿಯಾಕ ಕುಡಿ. ಮತ್ ನೀ ಕುಡ್ದಿ ದಪ್ಪಕ್ಕಿ. ಒಂದಿಟ್ಟು ಕೈ ಹಿಡ್ತಿರ್ಬೇಕು ಹೆಣ್ಮಕ್ಳು, ಕೈ ಬಾ ಲೂಸ್ ಐತಿ, ಒಂದಿಟ್ಟು ನೋಡ್ಕೊಂಡ್ ಮಾಡಾಕಲ್ಲಿ.
ಹ್ಞೂ ರೀ ಅತ್ತಿಯವ್ರ.
ಒಳಗ್ ಹೋಗು. ಒಳಗ ಉಂಡಿ ಡಬ್ಬಿ ಇಟ್ಟೇನಿ, ತಗೊಂಡ್ಬರ್ತೀನಿ. ಈಗ ಒಳಗೆ ಹೋಗ್ಯಾ. ಯವ್ವ, ಯಾ ನಮ್ಮನಿ ವಜ್ಜದವ ಇವು ಉಂಡಿ ಡಬ್ಬಿ? ಇವ ಇದೇನಿವ ಕಲ್ಲು ಬಾರ ಎತ್ತದಂಗ ಆಕದಿಲ್ಲ ಇವ. ನಿನ್ನ ಅಷ್ಟು ಬಾರ ಅನಿಸ್ಲಿಲ್ಲ ಇವು ಡಬ್ಬಿ, ಇವತ್ತು ಯಾಕಿಷ್ಟು ಬಾರ ಅದಾವು? ಹುಷಪ್ಪ, ಯಾ ನಮೂನಿ ವಜ್ಜ ಅದಾವ ಇವು ಉಂಡಿ? ತಡಿ, ಒಂದು ತಗದಾರ ನೋಡ್ತೀನಿ.
ಅತ್ತಿಯವ್ರ, ಅತ್ತಿಯವ್ರ, ಬಸ್ ಬಂತ್ರಿ.
ಯವ್ವ, ಲಗುನ ಹೊಚ್ಚಿನ ತಡಿಯವ ಯವ್ವ. ರುದ್ರಿ, ಮನಿ ಕಡೆ ಚಾಕಿ.
ಎತ್ತಿ ಒಂದು ಉಂಡಿ ಕೊಡ್ಲಾರ್ದ ತುಡ್ಗಿಲೆ ಮಾಡ್ಕೊಂಡು ತೊಗೊಂಡು ಹೊಂಟಿಯ? ಹೋಗಿ ಹೋಗ, ಅಲ್ಲಿ ಹೋಗಿಂದ ಐತಿ ನಿಂದು. ಹ್ಞೂ, ಬಿಗ್ದಿ ಇದ್ರಿಗೆ ನಿಂದೈತಿ.